अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता।
ಅಂಬೇಡ್ಕರ್ ಬಗ್ಗೆ ತೀರಾ ಕೆಟ್ಟದಾಗಿ ಮಾತಾಡಿರುವ ಅಮಿತ್ ಶಾ ಕ್ಷಮೆ ಯಾಚಿಸ್ತಾರ? ತಮ್ಮ ಹಿಂದುತ್ವವಾದಿ ರಾಜಕಾರಣಕ್ಕೆ ಅಂಬೇಡ್ಕರ್ ಅನ್ನ ಬಳಸಿದ್ರೆ ತಿರುಗ್ಬಾಣ ಆಗತ್ತೆ ಅಂತ ಅವರನ್ನ ತಿರಸ್ಕರಿಸೋಕೆ ಹೊರಟಿದ್ದಾರೆ. ಗೋಳ್ವಲ್ಕರ್, ಸಾವರ್ಕರ್ ಪ್ರಾತಸ್ಮರಣೀಯರು ಅಂತ ಹೇಳೋರಿಗೆ ಅಂಬೇಡ್ಕರ್ ಎಷ್ಟು ದೊಡ್ಡ ಬೆದರಿಕೆ. ಬ್ರಾಹ್ಮಣ್ಯ ವ್ಯವಸ್ಥೆ ಜಾರಿಗೆ ತರೋಕೆ ಹೊರಟವರಿಗೆ ಅಂಬೇಡ್ಕರ್ ಅಂದ್ರೆ ಇರಿಸು ಮುರುಸು ಸಹಜ ಅಲ್ವಾ? ಈವರೆಗೆ ಅಂಬೇಡ್ಕರ್ ಬೆನ್ನಿಗೆ ಇರಿತಾ ಬಂದಿರುವ ಅಮಿತ್ ಶಾ ತಂಡ ಇದೀಗ ಸಂಸತ್ನಲ್ಲಿ ಎದೆಗೆ ಇರಿಯೋಕೆ ಮುಂದಾಗಿದೆ. ಅಂಬೇಡ್ಕರ್ ಕುರಿತಂತೆ ತಮ್ಮ ಎದೆಯೊಳಗೆ ಬಚ್ಚಿಟ್ಟ ಅಸಹನೆ ಅವರಿಗೆ ಅರಿವಿಲ್ಲದೆ ಸಂಸತ್ನಲ್ಲಿ ಸ್ಫೋಟಿಸಿದೆ. ಯಾವಾಗ ನೋಡಿದ್ರೂ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋದು ಫ್ಯಾಷನ್ ಆಗ್ಬಿಟ್ಟಿದೆ. ಅಂಬೇಡ್ಕರ್ ಬದಲಿಗೆ ದೇವರ ಹೆಸರನ್ನ ಜಪಿಸಿದ್ರೆ ಇಷ್ಟೊತ್ತಿಗೆ ಸ್ವರ್ಗವಾದ್ರೂ ಪ್ರಾಪ್ತಿಯಾಗ್ಬಿಡ್ತಿತ್ತು ಅನ್ನೋ ಹೇಳಿಕೆ ಮೂಲಕ ಅವರು ಹರಿಹಾಯ್ದಿರೋದು ಅಂಬೇಡ್ಕರ್ ವಾದಿಗಳ ವಿರುದ್ಧ ಮಾತ್ರವಲ್ಲ, ಸ್ವತಃ ಅಂಬೇಡ್ಕರ್ ವಿರುದ್ಧ. ಗೋಳ್ವಲ್ಕರ್, ಸಾವರ್ಕರ್ ಅವರನ್ನ ಪ್ರಾತಸ್ಮರಣೀಯರಾಗಿ ಸ್ವೀಕರಿಸಿದವರಿಗೆ ಅಂಬೇಡ್ಕರ್ ಸ್ಮರಣೆ ಇರುಸುಮುರುಸನ್ನ ಉಂಟು ಮಾಡುವುದು ಸಹಜಾನೇ ಆಗಿದೆ. ಗೋಳ್ವಲ್ಕರ್ ಕಲ್ಪನೆಯ ಬ್ರಾಹ್ಮಣ್ಯ ಭಾರತವನ್ನ ಕಟ್ಟುವ ಅವರ ಕನಸಿಗೆ ಅತಿ ದೊಡ್ಡ ತಡೆ ಆಗಿರೋದು ಅಂಬೇಡ್ಕರ್. ಈಗಾಗಲೇ ಅಂಬೇಡ್ಕರ್ ಅನ್ನ ಮುಸ್ಲಿಂ ದ್ವೇಷಕ್ಕೆ ಬಳಸೋಕೆ ಸಾಕಷ್ಟು ತಿಣುಕಿ ಅದರಲ್ಲಿ ವಿಫಲವಾಗಿರುವ ಆರ್ಎಸ್ಎಸ್ ಮತ್ತು ಬಿಜೆಪಿ ತಮ್ಮ ಅಜೆಂಡಾಗಳಿಗೆ ಪೂರಕವಾಗಿ ಅಂಬೇಡ್ಕರ್ ವಿಚಾರಗಳನ್ನ ತಿರ್ಚೋದಕ್ಕೂ ಪ್ರಯತ್ನಿಸಿ ಸೋತಿದ್ದಾರೆ. ಆದರೆ ಭಾರತದ ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ಬ್ರಾಹ್ಮಣ್ಯದ ವಿರುದ್ಧ ಅಂಬೇಡ್ಕರ್ ವಿಚಾರಧಾರೆಗಳು ಕನ್ನಡಿಯಂತೆ ಸ್ಪಷ್ಟವಾಗಿರುವ ಕಾರಣ ಅದನ್ನ ತಿರ್ಚೋದು ಸುಲಭ ಇಲ್ಲ. ಹಿಂದೂ ಆಗಿ ನಾನು ಸಾಯೋದಿಲ್ಲ ಅಂತ ಅಂಬೇಡ್ಕರ್ ಘೋಷಿಸಿದ್ದು ಮಾತ್ರವಲ್ಲ, ಅದರಂತೇನೆ ನಡೆದುಕೊಂಡ್ರು. ತನ್ನ ಸಹಸ್ರಾರು ಹಿಂಬಾಲಕರ ಜೊತೆಗೆ ಅವರು ಬೌದ್ಧ ಧರ್ಮವನ್ನ ಸ್ವೀಕರಿಸುವ ಮೂಲಕ ಹಿಂದೂ ಧರ್ಮವನ್ನೇ ಸಾರಾಸಗಟಾಗಿ ತಿರಸ್ಕರಿಸಿದ್ರು. ತಮ್ಮ ಹಿಂದುತ್ವವಾದಿ ರಾಜಕಾರಣಕ್ಕೆ ಅಂಬೇಡ್ಕರ್ರನ್ನ ಯಾವ ರೀತಿಯಲ್ಲೂ ಬಳಸಲಾಗುವುದಿಲ್ಲ, ಬಳಸಿದ್ರೆ ಅದು ತಿರುಗುಬಾಣ ಆಗತ್ತೆ ಅನ್ನೋದು ಸ್ಪಷ್ಟವಾದ ಕಾರಣಕ್ಕೆ ಇದೀಗ ಅಂಬೇಡ್ಕರ್ ಅವರನ್ನ ಬಹಿರಂಗವಾಗಿ ತಿರಸ್ಕರಿಸುವ ಹಂತಕ್ಕೆ ಹಿಂದುತ್ವವಾದಿಗಳು ಬಂದ್ ನಿಂತಿದ್ದಾರೆ. ಅದರ ಭಾಗವಾಗಿಯೇ ಅಮಿತ್ ಶಾ ಅವರು ಅಂಬೇಡ್ಕರ್ ಕುರಿತಂತೆ ಸಂಸತ್ನಲ್ಲಿ ಅಸಹನೀಯ ಮಾತುಗಳನ್ನಾಡಿದ್ದಾರೆ. ಭಾರತದಲ್ಲಿ ದಲಿತರು ಮತ್ತು ಶೂದ್ರರು ಅದೆಷ್ಟು ಬಾರಿ ದೇವರ ಹೆಸರನ್ನ ಜಪಿಸಿದ್ರೂ ಅವರಿಗೆ ಬಿಡುಗಡೆ ಇಲ್ಲ ಅನ್ನೋದನ್ನ ಮನಗಂಡೆ ಅಂಬೇಡ್ಕರ್ ಹಿಂದೂ ಧರ್ಮವನ್ನ ತ್ಯಜಿಸಿದ್ರು. ಇಲ್ಲಿ ದೇವರುಗಳ ಹೆಸರನ್ನ ಬಳಸಿಕೊಂಡೇ ಶೂದ್ರರು ಮತ್ತು ದಲಿತರನ್ನ ಶೋಷಣೆ ಮಾಡಲಾಯಿತು. ಅಂಬೇಡ್ಕರ್ ಹುಟ್ಟೋ ಮೊದಲು ಈ ದೇಶದಲ್ಲಿ ದಲಿತರು ಶೂದ್ರರಿಗೆ ದೇವಾಲಯ ಪ್ರವೇಶ ಸಿಗೋದಿರ್ಲಿ, ಕೆರೆ, ನದಿ, ಬಾವಿಯ ನೀರನ್ನು ಮುಟ್ಟೋಕೂ ಅವಕಾಶ ಇರಲಿಲ್ಲ. ಈ ಕಾರಣಕ್ಕೆ ದೇಶದ ದೇವರು ದಿಂಡ್ರುಗಳ ವಿರುದ್ಧನೇ ಅಂಬೇಡ್ಕರ್ ಪ್ರತಿಭಟನೆ ಹಮ್ಮಿಕೊಳ್ಳೋ ಸ್ಥಿತಿ ನಿರ್ಮಾಣ ಆಯಿತು. ಸಾವಿರಾರು ದಲಿತರನ್ನ ಜೊತೆ ಸೇರಿಸಿ ಮಹಾಡ್ ಕೆರೆಯ ನೀರನ್ನ ಕುಡಿಯೋ ಆಂದೋಲನವನ್ನ ನಡೆಸಿ ಅದರಲ್ಲಿ ಯಶಸ್ವಿಯಾದ್ರು. ಆದರೆ ಮೇಲ್ಜಾತಿಯ ಜನ ಕೆರೆ ನೀರನ್ನ ಕುಡಿದ ಕಾರಣಕ್ಕೆ ದಲಿತರ ಮೇಲೆ ಹಲ್ಲೆ ನಡೆಸಿದ್ರು, ಮಾತ್ರವಲ್ಲ ಕೆರೆಯನ್ನೇ ಶುದ್ಧೀಕರಿಸಿದ್ರು. ಈ ಸಂದರ್ಭದಲ್ಲಿ ಈ ದೇಶದ ಶೂದ್ರರು ಮತ್ತು ದಲಿತರಿಗೆ ಯಾವ ದೇವರ ಹೆಸರು ನೆರವಿಗೆ ಬರಲಿಲ್ಲ. ಅವರು ಈ ದೇಶದಲ್ಲಿ ಕೆರೆ ನೀರನ್ನ ಮುಟ್ಟುವಂತಾಗಿದ್ದು, ಶಿಕ್ಷಣವನ್ನ ಕಲಿಯುವಂತಾಗಿದ್ದು ಅಂಬೇಡ್ಕರ್ ನಡೆಸಿದ ಹೋರಾಟಗಳಿಂದಾಗಿ. ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದ ಬಲದಿಂದ ಈ ದೇಶದ ಶೋಷಿತ ಸಮುದಾಯ ತಲೆ ಎತ್ತಿ ನಿಂತಿದೆ. ಈ ದೇಶ ದೇವರ ಹೆಸರುಗಳಿಗಿಂತ ಅಂಬೇಡ್ಕರ್ ಹೆಸರನ್ನ ಹೆಚ್ಚು ಜಪಿಸೋದು ಇದೇ ಕಾರಣಕ್ಕೆ.
ಸ್ವಾತಂತ್ರ್ಯ ಹೋರಾಟದ ಬಗ್ಗೆನೇ ಅಂಬೇಡ್ಕರ್ ಅವರಿಗೆ ಕೆಲವು ಭಿನ್ನಮತಗಳಿದ್ವು. ಯಾಕಂದ್ರೆ ಈ ದೇಶಕ್ಕೆ ಮೊಘಲರು, ಬ್ರಿಟಿಷರು ಕಾಲಿಡುವ ಮೊದಲೇ ದಲಿತರಿಗೆ ಮತ್ತು ಶೂದ್ರರಿಗೆ ಯಾವುದೇ ಸ್ವಾತಂತ್ರ್ಯ ಇರಲಿಲ್ಲ. ಶಿಕ್ಷಣದ, ದೇವಸ್ಥಾನ ಪ್ರವೇಶಿಸುವ, ನೀರನ್ನ ಮುಟ್ಟುವ ಹಕ್ಕು, ಸಾರ್ವಜನಿಕ ರಸ್ತೆಯಲ್ಲಿ ಓಡಾಡುವ ಹಕ್ಕು, ಈ ಎಲ್ಲ ಹಕ್ಕುಗಳನ್ನ ಕಳೆದುಕೊಂಡು ಅವರು ಬದುಕ್ತಾ ಇದ್ರು. ಈ ಹಕ್ಕನ್ನ ಕಿತ್ಕೊಂಡಿರೋದು ಹೊರಗಿನಿಂದ ಬಂದವರಲ್ಲ, ಈ ದೇಶದೊಳಗಿರುವ ಹಿಂದೂ ಅಂತ ಕರೆಸಿಕೊಳ್ಳುವ ಮೇಲ್ಜಾತಿಯ ಜನ ಅನ್ನೋದು ಅಂಬೇಡ್ಕರ್ಗೆ ಸ್ಪಷ್ಟವಿತ್ತು. ಬ್ರಿಟಿಷರು ಕಾಲಿಟ್ಟ ಕಾರಣದಿಂದ ಶೋಷಿತ ಸಮುದಾಯದ ಕೆಲವರಾದರೂ ಕೆಲವು ಹಕ್ಕುಗಳನ್ನ ತಮ್ಮದಾಗಿಸಿಕೊಳ್ಳೋಕೆ ಸಾಧ್ಯ ಆಯಿತು. ದಲಿತ ಸಮುದಾಯದಿಂದ ಅಂಬೇಡ್ಕರ್ ಅವರಂತಹ ವಿದ್ಯಾವಂತ ನಾಯಕರು ಹುಟ್ಟೋಕೆ ಕಾರಣವಾಗಿದ್ದು ಯಾವುದೇ ದೇವರ ಹೆಸರಲ್ಲ, ಬದಲಿಗೆ ಬ್ರಿಟಿಷರು ನೀಡಿದ ಶಿಕ್ಷಣ. ಸ್ವಾತಂತ್ರ್ಯ ಹೋರಾಟದಿಂದಾಗಿ ಬ್ರಿಟಿಷರು ಭಾರತ ಬಿಟ್ಟು ತೊಲಗಬಹುದು, ಆದರೆ ಅಧಿಕಾರವನ್ನ ಯಾರ ಕೈಗೆ ಹಸ್ತಾಂತರಿಸಿ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಅವರಿಗೆ ಆತಂಕ ಇತ್ತು. ಒಂದ್ ವೇಳೆ ಬ್ರಿಟಿಷರು ಹಿಂದೂ ಮಹಾಸಭಾದ ನಾಯಕರ ಕೈಗೆ ಅಧಿಕಾರವನ್ನೇನಾದ್ರೂ ಬಿಟ್ಟು ಹೋಗಿದ್ರೆ ದಲಿತರು ಮತ್ತು ಶೂದ್ರರ ಸ್ಥಿತಿ ಮತ್ತಷ್ಟು ದಯನೀಯವಾಗ್ಬಿಡ್ತಾ ಇತ್ತು. ಅವರು ಮತ್ತೆ ಮನುಸ್ಮೃತಿಯ ಆದೇಶಗಳಿಗೆ ತಲೆಬಾಗಬೇಕಾಗಿತ್ತು. ಬ್ರಿಟಿಷರಿಂದ ಸಿಕ್ಕಿದ ಅಲ್ಪ ಸ್ವಲ್ಪ ಅವಕಾಶಗಳನ್ನೂ ಕಳೆದುಕೊಳ್ಬೇಕಾಗಿತ್ತು. ಬ್ರಿಟಿಷರಿಗೂ ಈ ಬಗ್ಗೆ ಅರಿವಿತ್ತು. ಆದ್ರಿಂದಾನೇ ಅವರು ಇರೋದ್ರಲ್ಲಿ ಕಡಿಮೆ ಅಪಾಯಕಾರಿಗಳ ಕೈಗೆ ದೇಶದ ಚುಕ್ಕಾಣಿಯನ್ನ ಕೊಟ್ಟು ಹೋದ್ರು. ಮುಂದೆ ಅಂಬೇಡ್ಕರ್ ಈ ದೇಶದ ಜನತೆಯನ್ನ ಸಮಾನವಾಗಿ ನೋಡುವಂತ ಸಂವಿಧಾನವೊಂದಕ್ಕೆ ಕಾರಣಕರ್ತರಾದ್ರು. ಅಂಬೇಡ್ಕರ್ ಬರೆದ ಈ ಸಂವಿಧಾನವನ್ನ ಕಿತ್ತು ಅಂಬೇಡ್ಕರ್ ಸುಟ್ಟು ಹಾಕಿದ ಮನುಸ್ಮೃತಿಯನ್ನ ಮತ್ತೆ ಜಾರಿಗೊಳಿಸುವ ಪ್ರಯತ್ನ ಸಂಘ ಪರಿವಾರದ ನಾಯಕರಿಂದ ನಡೀತಾನೇ ಇದೆ. ಹಿಂದೂ ರಾಷ್ಟ್ರ ಎನ್ನುವ ಕಲ್ಪನೆಗೆ ಈ ದೇಶವನ್ನ ಮನುಸ್ಮೃತಿಯ ಕಾಯ್ದೆಗೆ ಅನುಗುಣವಾಗಿ ಮರು ನಿರ್ಮಿಸೋದು. ಅಂಬೇಡ್ಕರ್ ಸಂವಿಧಾನ ದುರ್ಬಲರಿಗೆ ನೀಡಿರುವ ಮೀಸಲಾತಿಯನ್ನ ಮೋದಿ ನೇತೃತ್ವದ ಸರ್ಕಾರ ಹಂತ ಹಂತವಾಗಿ ದುರ್ಬಲಗೊಳಿಸ್ತಾ ಬಂದಿದೆ. ಇಂದು ಪ್ರಬಲ ಜಾತಿಯವರೇ ಬೀದಿಗಿಳಿದು ಮೀಸಲಾತಿಗಾಗಿ ಒತ್ತಾಯಿಸುವಂತ ಸ್ಥಿತಿ ನಿರ್ಮಾಣವಾಗಿದೆ. ಇದರ ಜೊತೆ ಜೊತೆಗೆ ಬಲಾಢ್ಯ ಜಾತಿಗಳ ಬಡವರಿಗೆ ಶೇಕಡ ಹತ್ತರಷ್ಟು ಮೀಸಲಾತಿಯನ್ನೂ ಜಾರಿಗೊಳಿಸಿ ಮೀಸಲಾತಿಯ ಮೂಲ ಉದ್ದೇಶವನ್ನ ವಿಫಲಗೊಳಿಸಲಾಯಿತು. ಇದೀಗ ಅಂಬೇಡ್ಕರ್ ಸಂವಿಧಾನವನ್ನೂ ದುರ್ಬಲಗೊಳಿಸುವ ಪ್ರಯತ್ನ ನಡೀತಿದೆ. ಜೊತೆಗೆ ಅಂಬೇಡ್ಕರ್ ಹೆಸರನ್ನೂ ಅಳಿಸುವ ಕೆಲಸ ಕೂಡ. ಈ ಕಾರಣದಿಂದ ಅಮಿತ್ ಶಾ ಅವರು ದೇಶಕ್ಕೆ ಅಂಬೇಡ್ಕರ್ ಹೆಸರನ್ನ ಜಪಿಸಬೇಡಿ, ದೇವರ ಹೆಸರನ್ನ ಜಪಿಸಿ ಅಂತ ಕರೆ ಕೊಟ್ಟಿದ್ದಾರೆ. ಅಂಬೇಡ್ಕರ್ ವಿರುದ್ಧ ಸ್ವಾತಂತ್ರ್ಯ ಪೂರ್ವದಲ್ಲೇ ಹಿಂದೂ ಮಹಾಸಭಾದ ನಾಯಕರು ದಾಳಿ ನಡೆಸ್ತಾ ಬಂದಿದ್ದಾರೆ. ಬಾಲಗಂಗಾಧರ್ ತಿಲಕ್ರಂತಹ ಹಿಂದುತ್ವವಾದಿಗಳಿಗೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳ ಬಗ್ಗೆ ತೀವ್ರ ಅಸಹನೆ ಇತ್ತು. ತಮ್ಮ ಕೇಸರಿ ಪತ್ರಿಕೆಯಲ್ಲಿ ಅಂಬೇಡ್ಕರ್ ವಿರುದ್ಧ ಬಹಳಷ್ಟು ಬಾರಿ ಟೀಕೆ ಮಾಡಿದ್ದಾರೆ. ಗೋಳ್ವಾಲ್ಕರ್, ಸಾವರ್ಕರ್ ಮೊದಲಾದವರು ಅಂಬೇಡ್ಕರ್ ವಿರೋಧಿಸಿದ ಜಾತಿ ವ್ಯವಸ್ಥೆಯನ್ನ ಎತ್ತಿ ಹಿಡಿದಿದ್ರು. ಜಾತಿ ವ್ಯವಸ್ಥೆಯನ್ನ ಭಾರತದ ಹೆಗ್ಗಳಿಕೆ ಅಂತ ಅವರು ಬಣ್ಣಿಸಿದ್ರು. ಅಮಿತ್ ಶಾ, ನರೇಂದ್ರ ಮೋದಿ ಅವರು ಸಾವರ್ಕರ್, ಗೋಳ್ವಾಲ್ಕರ್ ಅವರನ್ನ ಪ್ರಾತಸ್ಮರಣೀಯರಾಗಿಸಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಭಾರತವನ್ನ ಕಟ್ಟೋಕ್ ಹೊರಟಿರೋದ್ರಿಂದ ಅಂಬೇಡ್ಕರ್ ಹೆಸರು ಅವರಿಗೆ ಒಂದು ಸಮಸ್ಯೆ ಆಗಿದೆ. ಸಾವರ್ಕರ್ ವಿರುದ್ಧ ಮಾತಾಡಿದ ರಾಹುಲ್ ಗಾಂಧಿಯ ವಿರುದ್ಧ ನ್ಯಾಯಾಲಯದಲ್ಲಿ ಬಿಜೆಪಿ ನಾಯಕರು ಮೊಕದ್ದಮೆ ಹೂಡಿದ್ರು. ಇದೀಗ ಅಮಿತ್ ಶಾ ಸಂಸತ್ನೊಳಗೆ ಅಂಬೇಡ್ಕರ್ ವಿರುದ್ಧ ಹೇಳಿಕೆಯನ್ನ ನೀಡುವ ಮೂಲಕ ಸಂವಿಧಾನಕ್ಕೆ ಅವಮಾನಿಸಿದ್ದಾರೆ. ಈಗ ಬಿಜೆಪಿ ಅಮಿತ್ ಶಾ ವಿರುದ್ಧ ದೂರು ದಾಖಲಿಸುತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಗೃಹ ಸಚಿವರಾಗಿ ಅಮಿತ್ ಶಾ ಹೇಳಿಕೆ ನೀಡಿರೋದ್ರಿಂದ ಅವರು ದೇಶದ ಕ್ಷಮೆ ಯಾಚಿಸೋದು ಅತ್ಯಗತ್ಯವಾಗಿದೆ.
ಹಿಂದೆ ಕಾಂಗ್ರೆಸ್ ಕೂಡ ಅಂಬೇಡ್ಕರ್ ಅವರನ್ನ ಅವಮಾನಿಸಿತ್ತು ಅನ್ನೋದನ್ನ ಮುಂದಿಟ್ಕೊಂಡು ಅಮಿತ್ ಶಾ ಹೇಳಿಕೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಯಾವ ಕಾರಣಕ್ಕೂ ಸಮರ್ಥಿಸೋಕೆ ಮುಂದಾಗಬಾರದು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.